ನಮಸ್ಕಾರ ಸ್ನೇಹಿತರೆ, Kannada real fact ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸೌರ ವ್ಯೂಹಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಮತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೀಡಲಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಸ್ನೇಹಿತರೆ, ನಮ್ಮ ಕೊನೆಯ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಆ ಪ್ರಶ್ನೆ ಏನು ಮತ್ತು ಅದಕ್ಕೆ ಯಾರು ಸರಿಯಾದ ಉತ್ತರವನ್ನು ನೀಡಿದ್ದಾರೆ ಎಂಬುದನ್ನು ನೋಡೋಣ. ಪ್ರಶ್ನೆ ಹೀಗಿದೆ: ಪ್ಲೂಟೋವನ್ನು ಗ್ರಹಗಳ ಸ್ಥಾನದಿಂದ ಯಾವಾಗ ತೆಗೆಯಲಾಯಿತು? ಸರಿಯಾದ ಉತ್ತರ ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಆರರಂದು. ಇನ್ನು ಈ ಪ್ರಶ್ನೆಗೆ ಮೊದಲು ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿರ್ತಕ್ಕಂಥವ್ರು ಅಂದರೆ ಮೊದಲಿಗೆ ಕಾಮೆಂಟ್ ಮಾಡಿರ್ತಕ್ಕಂಥವ್ರು ಅಂದರೆ ಸಿದ್ದು, ಚಂದ್ರ, ರಮೇಶ್, ರಂಗಣ್ಣ, ಸುನೀತಾ, ಮಹಾಂತೇಶ್, ರಾಹುಲ್, ರಮೇಶ್, ಶ್ರೀಶೈಲ, ಪ್ರಭಾಕರ, ನವೀನ್, ಮಹಾದೇವ್, ವಾಣಿ, ಭಾಸ್ಕರರಾಜು ಮತ್ತು ಇಲ್ಲಿ ಪರದೆ ಮೇಲೆ ಕಾಣ್ತಾ ಇರ್ತಕ್ಕಂತಹ ಎಲ್ಲ ಸ್ಪರ್ಧಾರ್ಥಿಗಳು ಸರಿಯಾದ ಉತ್ತರವನ್ನು ನೀಡಿರ್ತಾರೆ. ಉತ್ತರವನ್ನು ನೀಡಲು ಪ್ರಯತ್ನಿಸಿದ ಮತ್ತು ಉತ್ತರವನ್ನು ನೀಡಿದ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಹಿಂದಿನ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಯಾವ ರಾಷ್ಟ್ರ ನಾಲ್ಕನೇ ಅತಿ ದೊಡ್ಡ ಬಾಹ್ಯಾಕಾಶ ಶಕ್ತಿಯಾಗಿದೆ? Option A Japan, option B Germany, option C Bharat, option D France. ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. March ಇಪ್ಪತ್ತೇಳು ಎರಡು ಸಾವಿರದ ಹತ್ತೊಂಬತ್ತರಂದು ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶ್ವದಲ್ಲೇ ನಾಲ್ಕನೇ ಅತಿ ದೊಡ್ಡ ಬಾಹ್ಯಾಕಾಶ ಸೂಪರ್ ಶಕ್ತಿಯಾಗಿ ಭಾರತವನ್ನು ಸ್ಥಾಪಿಸಿದ್ದಾರೆ ಎಂದು ಘೋಷಿಸಿದರು. ಬ್ಯಾಂಕ್ ತಪಾಸಣೆ ವರದಿಗಳ ಬಹಿರಂಗಪಡಿಸದಿರುವಿಕೆಗೆ ಯಾವ ಬ್ಯಾಂಕನ್ನು ಸುಪ್ರೀಂ ಕೋರ್ಟ್ ಎಚ್ಚರಿಸಿದೆ? Option A Bank of Baroda, option B ಭಾರತದ Reserve Bank, option C Canara Bank, option D ಭಾರತದ ಸೆಂಟ್ರಲ್ ಬ್ಯಾಂಕ್. ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತದ ರಿಸರ್ವ್ ಬ್ಯಾಂಕ್. ಸಂಕ್ಷಿಪ್ತ ವಿವರಣೆ: March ಇಪ್ಪತ್ತಾರು ಎರಡು ಸಾವಿರದ ಹತ್ತೊಂಬತ್ತರಂದು ಭಾರತದ ಸುಪ್ರೀಂ ಕೋರ್ಟ್ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ವಾರ್ಷಿಕ ತಪಾಸಣೆ ವರದಿಯನ್ನು ಬಹಿರಂಗಪಡಿಸದಿರುವುದನ್ನು ಬಲಪಡಿಸಿತು. ತನ್ನ ಬ್ಯಾಂಕ್ ತಪಾಸಣಾ ವರದಿಯನ್ನು ಸಾರ್ವಜನಿಕವಾಗಿ ಮಾಡಲು ಅದರ ಹಿಂದಿನ ಆದೇಶಕ್ಕೆ ಅಂಟಿಕೊಳ್ಳದ ಆರ್ ಬಿ ಐ ವಿರುದ್ಧ ದಂಡನಾತ್ಮಕ ಆದೇಶವನ್ನು ವಿಧಿಸಲು ಸುಪ್ರೀಂ ಕೋರ್ಟ್ ಬೆದರಿಕೆ ಹಾಕಿದೆ.
ಯಾವ ಸಾರ್ವಜನಿಕ ರಿಸರ್ವ್ ಬ್ಯಾಂಕ್ಗೆ ಎರಡು ಕೋಟಿ ರು ದಂಡವನ್ನು ಭಾರತೀಯ ರಿಸರ್ವ್ ಬ್ಯಾಂಕ್ ವಿಧಿಸಿದೆ? Option A State Bank of India, option B UCO Bank, option C Canara Bank, option D Punjab National Bank. ಸರಿಯಾದ ಉತ್ತರ option D Punjab National Bank. SWIFT ಕಾರ್ಯಾಚರಣೆಗಳಿಗೆ ಸಂಬಂಧಿಸಿದಂತೆ ನಿಯಂತ್ರಕ ನಿರ್ದೇಶನಗಳನ್ನು ಅನುಸರಿಸದಕ್ಕಾಗಿ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ಗೆ ರಿಸರ್ವ್ ಬ್ಯಾಂಕ್ ರು ಎರಡು ಕೋಟಿ ಮೌಲ್ಯದ ದಂಡ ವಿಧಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಗಾಗಿ ಯಾವ ಸಾಮಾಜಿಕ ಮಾಧ್ಯಮ platform twenty four into seven ಪ್ರತಿಕ್ರಿಯೆ ತಂಡವನ್ನು ಸ್ಥಾಪಿಸಿದೆ? Option A Twitter, option B Instagram, option C Facebook, option D WhatsApp. ಸರಿಯಾದ ಉತ್ತರ ಆಪ್ಷನ್ ಸಿ ಫೇಸ್ಬುಕ್. ನಿಜಾವಧಿಯ ಸುತ್ತಿನಲ್ಲಿ ಆಕ್ಷೇಪಾರ್ಹ ವಿಷಯಗಳ ಮೇಲ್ವಿಚಾರಣೆ ಮತ್ತು ಟ್ರ್ಯಾಕ್ ಮಾಡಲು ಭಾರತದ ಸಾರ್ವತ್ರಿಕ ಚುನಾವಣೆಗಳಿಗೆ ಪ್ರತಿಕ್ರಿಯಿಸುವ ತಂಡ ಫೇಸ್ಬುಕ್ ಅನ್ನು ಸಾಮಾಜಿಕ ಜಾಲತಾಣದ ಉನ್ನತ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಚುನಾವಣಾ ಪ್ರತಿಕ್ರಿಯೆಯ ತಂಡವು ಸಿಂಗಾಪುರದಲ್ಲಿದೆ ಮತ್ತು ಭಾರತದ ಚುನಾವಣಾ ಆಯೋಗದೊಂದಿಗೆ ನಿಕಟವಾಗಿ ಕಾರ್ಯನಿರ್ವಹಿಸುತ್ತಿದೆ. ಭಾರತ ಯಾವ ದೇಶದೊಂದಿಗೆ ಹೊಸ ಕ್ರೂಸ್ ಸೇವೆಯನ್ನು ಪ್ರಾರಂಭಿಸಿದೆ? Option A Myanmar, option B Bangladesh, option C Sri Lanka, option D Indonesia. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶ. ಸಂಕ್ಷಿಪ್ತ ವಿವರಣೆ: March ಇಪ್ಪತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಿಂದ ಭಾರತ ಮತ್ತು ಬಾಂಗ್ಲಾದೇಶಗಳು ಕ್ರೂಸ್ ಸೇವೆಯನ್ನು ಪ್ರಾರಂಭಿಸುತ್ತವೆ. ಇದು ಪ್ರಯಾಣಿಕರನ್ನು ಸುಂದರ್ಬನ್ಸ್ ಮೂಲಕ ಢಾಕಾಗೆ ಕರೆದೊಯ್ಯಲಿದೆ. ಈ ಎರಡೂ ದೇಶಗಳ ನಡುವಿನ ಒಳನಾಡಿನ ಜಲಮಾರ್ಗದ ಮಾರ್ಗಗಳನ್ನು ಬಲಪಡಿಸಲು ಈ ಕ್ರಮವು ಗುರಿ ಹೊಂದಿದೆ. ಇನ್ನು ಸೌರ ವ್ಯೂಹಕ್ಕೆ ಸಂಬಂಧಿಸಿದಂತೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿರುವ ಪ್ರಶ್ನೋತ್ತರಗಳನ್ನು ನೋಡೋಣ. ಯುರೇನಸ್ ಗ್ರಹವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ವಿಲಿಯಂ ಹರ್ಷೆಲ್ ರವರು ಯುರೇನಸ್ ಗ್ರಹವನ್ನು ಕಂಡುಹಿಡಿದಿರುತ್ತಾರೆ. ತಂಪಾದ ಗ್ರಹ ಯಾವುದು? ನೆಪ್ಚೂನ್ ಗ್ರಹವನ್ನು ತಂಪಾದ ಗ್ರಹವೆಂದು ಕರೆಯುತ್ತಾರೆ. ನೆಪ್ಚೂನ್ ಗ್ರಹವನ್ನು ಕಂಡುಹಿಡಿದವರು ಯಾರು? ಸರಿಯಾದ ಉತ್ತರ ಜೋಹಾನ್ ನಾಲೆ. ಭೂಮಿಯ ಉಪಗ್ರಹ ಯಾವುದು? ಭೂಮಿಯ ಉಪಗ್ರಹ ಚಂದ್ರ. ಅತಿ ಬಿಸಿಯಾದ ಗ್ರಹ ಯಾವುದು? ಶುಕ್ರ ಗ್ರಹವನ್ನು ಅತಿ ಬಿಸಿಯಾದ ಗ್ರಹವೆಂದು ಕರೆಯುತ್ತಾರೆ. ಸೂರ್ಯನ ಉಪಗ್ರಹ ಯಾವುದು? ಸರಿಯಾದ ಉತ್ತರ ಆದಿತ್ಯ ಎಲ್ ಒನ್.
ಸೂರ್ಯನು ಯಾವ ಬಣ್ಣವನ್ನು ಹೊಂದಿದ್ದಾನೆ? ಸರಿಯಾದ ಉತ್ತರ ಸೂರ್ಯನು ಹಳದಿ ಬಣ್ಣವನ್ನು ಹೊಂದಿದ್ದಾನೆ. ಹ್ಯಾಲಿ ಒಂದು ಡ್ಯಾಶ್. ಸರಿಯಾದ ಉತ್ತರ ಹ್ಯಾಲಿ ಒಂದು ಧೂಮಕೇತು. ಹ್ಯಾಲಿ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ? ಉತ್ತರ ಹ್ಯಾಲಿ ಧೂಮಕೇತು ಎಪ್ಪತ್ತಾರು ವರ್ಷಗಳಿಗೆ ಒಮ್ಮೆ ಕಾಣಿಸಿಕೊಳ್ಳುತ್ತದೆ. ಹ್ಯಾಲಿ ಧೂಮಕೇತು ಮುಂದಿನ ಯಾವ ವರ್ಷದಲ್ಲಿ ಕಾಣಬಹುದು? ಉತ್ತರ ಎರಡು ಸಾವಿರದ ಅರವತ್ತೆರಡನೇ ಇಸುವಿಯಲ್ಲಿ ಹ್ಯಾಲಿ ಧೂಮಕೇತುವನ್ನು ನೋಡಬಹುದು. ಉಲ್ಕೆಗಳಿಂದ ನಿರ್ಮಾಣವಾದ ಸರೋವರ ಯಾವುದು ಅಥವಾ ಯಾವ ರಾಜ್ಯದಲ್ಲಿದೆ? ಉತ್ತರ ಮಹಾರಾಷ್ಟ್ರದ ಲೋನಾರ್ ಸರೋವರವನ್ನು ಉಲ್ಕೆಗಳಿಂದ ನಿರ್ಮಾಣವಾದ ಸರೋವರ ಎಂದು ಕರೆಯುತ್ತಾರೆ. ಭೂಮಿಯಿಂದ ಚಂದ್ರನಿಗಿರುವ ದೂರ ಎಷ್ಟು? ಸರಿಯಾದ ಉತ್ತರ ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರ ಕಿಲೋಮೀಟರ್ ಭೂಮಿಯಿಂದ ಚಂದ್ರನಿಗಿರುವ ದೂರವಾಗಿರುತ್ತದೆ. ಕ್ಷುದ್ರ ಗ್ರಹಗಳು ಯಾವ ಗ್ರಹಗಳ ನಡುವೆ ಕಂಡುಬರುತ್ತವೆ? ಉತ್ತರ ಕ್ಷುದ್ರ ಗ್ರಹಗಳು ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಕಂಡುಬರುತ್ತವೆ. ಅತಿ ದೊಡ್ಡದಾದ ಗ್ರಹ ಯಾವುದು? ಸರಿಯಾದ ಉತ್ತರ ಗುರು ಗ್ರಹವನ್ನು ಅತಿ ದೊಡ್ಡದಾದ ಗ್ರಹವೆಂದು ಕರೆಯುತ್ತಾರೆ. ಅತಿ ದೊಡ್ಡ ಉಪಗ್ರಹ ಯಾವುದು? ಉತ್ತರ ಅತಿ ದೊಡ್ಡ ಉಪಗ್ರಹ ಗ್ಯಾನಿಮೇಡ. ಅತಿ ಚಿಕ್ಕ ಉಪಗ್ರಹ ಯಾವುದು? ಉತ್ತರ ಡಿಮೋಸ್. ಅತಿ ಸುಂದರವಾದ ಗ್ರಹ ಎಂದು ಯಾವುದನ್ನು ಕರೆಯುತ್ತಾರೆ? ಉತ್ತರ ಶನಿ ಗ್ರಹವನ್ನು ಅತಿ ಸುಂದರ ಗ್ರಹ ಎಂದು ಕರೆಯುತ್ತಾರೆ. ತೇಲುವ ಗ್ರಹವೆಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಉತ್ತರ ಶನಿ ಗ್ರಹವನ್ನು ತೇಲುವ ಗ್ರಹವೆಂದು ಕರೆಯುತ್ತಾರೆ. ಪ್ಲೂಟೋ ಪ್ರಸ್ತುತ ಒಂದು ಡ್ಯಾಶ್. ಉತ್ತರ ಕ್ಷುದ್ರ ಗ್ರಹ. ಪ್ಲೂಟೋ ಗ್ರಹವನ್ನು ಗ್ರಹಗಳ ಸ್ಥಾನದಿಂದ ಯಾವಾಗ ತೆಗೆಯಲಾಯಿತು? ಉತ್ತರ ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಆರರಂದು ಪ್ಲೂಟೋ ಗ್ರಹವನ್ನು ಗ್ರಹಗಳ ಸ್ಥಾನದಿಂದ ತೆಗೆಯಲಾಯಿತು. ಇನ್ನು March ಇಪ್ಪತ್ತೆಂಟರ ಭಾರತದ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. March ಇಪ್ಪತ್ತೇಳು ಎರಡು ಸಾವಿರದ ಹತ್ತೊಂಬತ್ತರಂದು ಜೆ ಎಂ ಮುಖ್ಯಸ್ಥ ಮಸೂದ್ ಅಜರ್ ಅವರನ್ನು ನಿಷೇಧಿಸುವ ಕರಡು ನಿರ್ಣಯವನ್ನು ಯಾವ ದೇಶವು ಪ್ರಸ್ತುತಪಡಿಸಿತು? Option A United States, option B United Kingdom, option C France, option D Bharat.
ಸರಿಯಾದ ಉತ್ತರ option A United States. March ಇಪ್ಪತ್ತೇಳು ಎರಡು ಸಾವಿರದ ಹತ್ತೊಂಬತ್ತರಂದು ಯುನೈಟೆಡ್ ಸ್ಟೇಟ್ಸ್ ಪಾಕಿಸ್ತಾನ ಮೂಲದ ಭಯೋತ್ಪಾದಕ ಗುಂಪು ಜೈಷ್ ಎ ಮೊಹಮ್ಮದ್ ಅಥವಾ ಜೆಎಂ ಮುಖ್ಯಸ್ಥ ಮಸೂದ್ ಅಜರ್ರನ್ನು ಕಪ್ಪು ಪಟ್ಟಿಗೆ ಸೇರಿಸುವಂತೆ ಯುನೈಟೆಡ್ ಸ್ಟೇಟ್ಸ್ ಸೆಕ್ಯುರಿಟಿ ಕೌನ್ಸಿಲ್ಸ್ ಅಥವಾ ಯು ಎನ್ ಎಸ್ ಸಿ ನಲ್ಲಿ ಕರಡು ನಿರ್ಣಯವನ್ನು ಪ್ರಸಾರ ಮಾಡಿದೆ. March ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಂದು ಭಾರತದ ಮೊದಲ ಲೋಕಪಾಲರಾಗಿ ನೇಮಕಗೊಂಡವರು ಯಾರು? Option A Dilip Baba Saheb Bhosle, option B Pradeep Kumar Mohanty, option C Dinesh Kumar Jain, option D Pinaki Chandra Ghosh. ಸರಿಯಾದ ಉತ್ತರ ಆಪ್ಷನ್ ಡಿ ಪಿನಾಕಿ ಚಂದ್ರ ಘೋಷ್. ಸಂಕ್ಷಿಪ್ತ ವಿವರಣೆ: ಪಿನಾಕಿ ಚಂದ್ರ ಘೋಷ್ ಅವರು March ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಂದು ಭಾರತದ ಮೊದಲ ಲೋಕಪಾಲರಾಗಿ ಭ್ರಷ್ಟಾಚಾರ ವಿರೋಧಿ ಅಂಬುಡ್ಸ್ಮನ್ ಎಂದು ಕರೆಯಲ್ಪಟ್ಟರು. ಪ್ರಸ್ತುತ ಘೋಷ್ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿರುತ್ತಾರೆ. ಇತ್ತೀಚೆಗೆ ಕ್ರೊಯೇಷಿಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಅಂದರೆ Grand Order of the King of Tomislav ಅನ್ನು ಯಾವ ಭಾರತೀಯ ವ್ಯಕ್ತಿಗೆ ನೀಡಿ ಗೌರವಿಸಲಾಯಿತು? Option A Ramnath Kovind, option B Narendra Modi, option C M S Dhoni, option D Aamir Khan. ಸರಿಯಾದ ಉತ್ತರ ಆಪ್ಷನ್ ಎ ರಾಮನಾಥ್ ಕೋವಿಂದ್. ಅಧ್ಯಕ್ಷ ರಾಮನಾಥ್ ಕೋವಿಂದ್ ಕ್ರೊಯೇಷಿಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ Grand Order of the King of Tomislav ಅನ್ನು ಗೌರವಿಸಿದರು. ಕ್ರೊಯೇಷಿಯಾ ಮತ್ತು ಅವರ ರಾಷ್ಟ್ರಗಳ ನಡುವಿನ ರಾಜ್ಯದ ಸಂಬಂಧಗಳ ಅಭಿವೃದ್ಧಿಗೆ ಅವರ ಪ್ರಮುಖ ಕೊಡುಗೆಗಾಗಿ ರಾಜ್ಯದ ಮುಖ್ಯಸ್ಥರಿಗೆ ಗೌರವವನ್ನು ನೀಡಲಾಗುತ್ತದೆ. ಸ್ನೇಹಿತರೆ, ಪ್ರತಿಯೊಂದು ವಿಡಿಯೋದಲ್ಲಿ ನಿಮ್ಮ ಸಾಮಾನ್ಯ ಜ್ಞಾನವನ್ನು ತಿಳಿಯಲು ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ. ಅದೇ ರೀತಿಯಲ್ಲಿ ಈ ವಿಡಿಯೋದಲ್ಲಿಯೂ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಉತ್ತರವನ್ನು ನೀಡಿದ ಸ್ಪರ್ಧಾರ್ಥಿಗಳ ಹೆಸರನ್ನು ಮುಂದಿನ ಸಾಮಾನ್ಯ ಜ್ಞಾನದ ವಿಡಿಯೋದಲ್ಲಿ ಪ್ರಕಟಿಸಲಾಗುತ್ತದೆ. ಪ್ರಶ್ನೆ ಹೀಗಿದೆ: ಭಾರತದಲ್ಲಿ ಅತ್ಯಂತ ಹೆಚ್ಚಾಗಿ ರಾಗಿ ಬೆಳೆಯುವ ರಾಜ್ಯ ಯಾವುದು? ಮತ್ತೊಮ್ಮೆ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ರಾಗಿ ಬೆಳೆಯುವ ರಾಜ್ಯ ಯಾವುದು? ಆಪ್ಷನ್ ಒಂದು ತಮಿಳುನಾಡು, ಆಪ್ಷನ್ ಎರಡು ಕರ್ನಾಟಕ, ಆಪ್ಷನ್ ಮೂರು ಆಂಧ್ರ ಪ್ರದೇಶ, ಆಪ್ಷನ್ ನಾಲ್ಕು ಬಿಹಾರ. ಸ್ನೇಹಿತರೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋ ಹೇಗೆ ಅನಿಸ್ತು ಎಂಬುದನ್ನು ನೀವು ತಿಳಿಸಬಹುದು. ಮತ್ತು ನಿಮಗೇನಾದರೂ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನೀವು ಎಷ್ಟು ಲೈಕನ್ನು ನೀಡುತ್ತೀರೋ ಅಷ್ಟು ಸಾಮಾನ್ಯ ಜ್ಞಾನದ ವಿಡಿಯೋಗಳನ್ನು ಮಾಡಲು ನಮಗೆ ಪ್ರೇರಣೆ ನೀಡಿದಂತಾಗುತ್ತದೆ. ಇವಿಷ್ಟು ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೋತ್ತರಗಳಾಗಿರುತ್ತವೆ. ಧನ್ಯವಾದಗಳು ಸ್ನೇಹಿತರೆ.